ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಿಂದ ಬಿಜೆಪಿ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿರುವಂಥ ಡಾಕ್ಟರ್ CN Manjunath ಅವರ ವಿರುದ್ಧ ಅವರದೇ ಹೆಸರಿನ ಮತ್ತೊಬ್ಬರನ್ನ ಕಣಕ್ಕಿಳಿಸಲಾಗಿದೆ. ಅವರದೇ ಹೆಸರಿನ ಮತ್ತೊಬ್ಬರು ಅಂದ ಕೂಡಲೇ ಮಂಜುನಾಥ ಮಂಜುನಾಥ, ಹಾ ಅಷ್ಟೇ ಅಲ್ಲ, ನೋ. ನಿಮಗೆ ಎಷ್ಟು ವಿಚಿತ್ರವಾಗಿದೆ ಈ ಕೇಸ್ ಅಂದರೆ ನಾನು ಹೇಳ್ತೀನಿ. ಹೆಸರು, ಇನ್ಶಿಯಲ್ಲು, ಡಾಕ್ಟ್ರೇಟು, ತಂದೆ ಹೆಸರು, ಊರು, ತಾಲೂಕು, ಜಿಲ್ಲೆ, ಕಂಪ್ಲೀಟ್ ಕುಲ, ಗೋತ್ರ, ಜಾತಕ ಎಲ್ಲ ಒಂದೇ. ಅದೇ ಕಾರಣಕ್ಕಾಗಿ ನಾನು ನಿಮಗೆ ಈ ಸ್ಟೋರಿನ ಹೇಳ್ತಾ ಇರೋದು. ಬರೀ ಮಂಜುನಾಥ ಮಂಜುನಾಥ ಆಗಿದ್ರೆ ನಾನು ಹೇಳಕ್ಕೆ ಹೋಗ್ತಿರಲ್ಲ, 1000 ಜನ ಇರ್ತಾರೆ ಮಂಜುನಾಥ ಅನ್ನೋರು. ಆದರೆ ಈ ಕೇಸ್ ಎಷ್ಟು ವಿಚಿತ್ರವಾಗಿದೆ ಅಂದರೆ ಇದ್ರಲ್ಲಿ ಎಲೆಕ್ಷನ್ ಕಮಿಷನ್ ಏನು ಮಾಡುತ್ತೆ ಅನ್ನೋದು ಬಹಳ ಕುತೂಹಲ ನನಗೆ. ಯಾಕಂದರೆ ಈ ಲೆವೆಲ್ಗೆ ಒಂದೇ ಹೆಸರಿನವ್ರನ್ನ ತಂದು ನಿಲ್ಲಿಸ್ಬಿಟ್ರೆ, ಹಿಂದೆ ಕೂಡ ಆಗಿದೆ, ನಾನು ನಿಮ್ಗೆ ಆ ಉದಾಹರಣೆಯನ್ನು ಕೊಡ್ತೀನಿ. ಆದರೆ ಈ ಕೇಸಲ್ಲಿ ಡೆಫಿನೆಟ್ಲಿ ಈ ಹೊಸ ಡಾಕ್ಟರ್ CN Manjunath ಇದಾರಲ್ಲ, ಈ ಮನುಷ್ಯ ಒಂದು ಓಟ್ ತಗೊಂಡ್ರು ಅದು ನಮ್ಮ ಜಯದೇವದ ಡಾಕ್ಟರ್ CN Manjunath ಅವ್ರ ಓಟೇ ತಗೊಳ್ಳೋದು, ನೋ ಡೌಟ್ ಇನ್ that. ಒಂದೇ ಓಟ್ ತಗೊಳ್ಳಿ, 10 ಓಟ್ ತಗೊಳ್ಳಿ, 100 ಓಟ್ ತಗೊಳ್ಳಿ, ಇವ್ರ ಓಟೆ ಅಲ್ಲಿಗೆ ಹೋಗೋದು. ಹಿಂಗಾಗಿ ಎಲೆಕ್ಷನ್ ಕಮಿಷನ್ ಏನು ಮಾಡಬಹುದು, ನಂಬರ್ 1. ನಂಬರ್ 2, ಈ ರೀತಿಯ ಸ್ಪರ್ಧೆಗಳು ಹಿಂದೆ ಆಗಿದೆ ಅಂತ ನಾನು ಹೇಳಿದೆ. ಬರೀ ಸುಮಲತಾ ಅವ್ರದ್ದು ಒಂದೇ ಅಲ್ಲ, ನಿಮಗೆ ಸುಮಲತಾ ಅವ್ರದ್ದು ನೆನಪಾಗ್ಬಿಡ್ತು, ನನಗೆ ಗೊತ್ತಾಯ್ತು. ಈ ರೀತಿದು ಭಾಳ ಆಗಿದೆ, ಮತ್ತು ಭಾಳಷ್ಟು ಜನರಿಗೆ ಓಟಿನ ಪೆಟ್ಟನ್ನು ಕೂಡ ಕೊಟ್ಟಿದೆ, ಅದನ್ನು ನಾನು ನಿಮ್ಗೆ ಹೇಳ್ತೀನಿ. ಹಾಗೆ ಈ ರೀತಿಯ ಕುತಂತ್ರಗಳು ನಡೆದಾಗ ಏನು ಮಾಡಬೇಕು, ಯಾರೋ ವಿರುದ್ಧ ಈ ಕುತಂತ್ರ ನಡೀತಾ ಇರುತ್ತೋ ಅವರು ಇದನ್ನು ಸೆಣಸಲಿಕ್ಕೆ, ಇದನ್ನು ಎದುರಿಸಲಿಕ್ಕೆ ಏನು ಮಾಡಬೇಕು ಅದನ್ನು ಕೂಡ ಹೇಳ್ತೀನಿ. ನೋಡಿ, ನಂಬರ್ 1, ನಾನು ಮೊದಲು ಡೀಟೇಲ್ಸ್ನ ಹೇಳ್ತಾ ಇದ್ದೀನಿ. ಯಾರಿದು? ಇವರ ಹೆಸರು ಕೂಡ ಡಾಕ್ಟರ್ CN Manjunath ಅಂತಲೇ ಇನ್ಶಿಯಲ್ ಕೂಡ, ಮತ್ತು ಅವರಿಗೂ ಗೌರವ ಡಾಕ್ಟರೇಟು ಸಿಕ್ಕಿದೆ. CN ಅಂತಲೇ ಇನ್ಶಿಯಲ್ಲು, ಒಂದೇ ಊರು, ತಂದೆ ಹೆಸರು ಒಂದೇ, ಅದೇ ತಾಲೂಕು, ಅದೇ ಜಿಲ್ಲೆ. ನೋಡಿ ಎಷ್ಟು ವಿಚಿತ್ರವಾಗಿದೆ ಅಂತ ಹೇಳಿ. ಮತ್ತು ಪಾರ್ಟಿ ಹೆಸರು ಕೂಡ ಇವ್ರದೀಗ ಡಾಕ್ಟರ್ CN Manjunath ಅವ್ರು ನಿಂತಿರೋದು BJP, ಕನ್ನಡದಲ್ಲಿ ಅದನ್ನು ಭಾಜಪ ಅಂತಾರೆ. ಇವ್ರದ್ದು ಭಾಭಾಪ, ಬಹುಜನ ಭಾರತ್ ಪಾರ್ಟಿ ಅಂತಲೇ. ಅಂದರೆ ಅದು ಒಂಥರ ಸಾಮ್ಯತೆ ಕಾಣಿಸ್ಬೇಕು, ಅದೇ ರೀತಿಯ ಪೊಲಿಟಿಕಲ್ ಪಾರ್ಟಿ ಹೆಸರನ್ನೂ ಕೂಡ ಇಟ್ಟಿದ್ದಾರೆ. ಹಿಂಗಾದಾಗ ಏನಾಗುತ್ತೆ, ಈಗ ಯಾರೋ ವಯಸ್ಸಾದವರು ಹೋಗ್ತಾರೆ, ಅಲ್ಲಿ ಡಾಕ್ಟರ್ CN Manjunath ಅಲ್ಲಿ ನೋಡ್ತಾರೆ, ಒತ್ಬಿಟ್ಟು ಬರ್ತಾರೆ. ಇಂಥವ್ರು ಇರ್ತಾರಲ್ಲ, ಇಂಥವ್ರಿಗೆ ಸಹಜವಾಗಿ ಕೆಲವು ಕನ್ಫ್ಯೂಷನ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಅಂಥ ಓಟ್ಗಳು ಕೆಲವು ಡೈವರ್ಟ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ಇದು ಬಹಳ ಕ್ಲೋಸ್ ಫೈಟ್ ಈ ಸತಿ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ನಡೀತಾ ಇರುವಂಥದ್ದು ಬಹಳ tight fight, neck to neck fight, close fight. ಅದೇ ಕಾರಣಕ್ಕಾಗಿ ಈ ರೀತಿಯ ಕುತಂತ್ರಗಳೆಲ್ಲ ಆಗೋದು. ನೀವು ನೆನ್ಪು ಮಾಡ್ಕೊಳ್ಳಿ, ಮಂಡ್ಯ ಲೋಕಸಭಾ ಚುನಾವಣೆ 2019ರದ್ದು, ಆಗ ಸುಮಲತಾ ಅವ್ರ ವಿರುದ್ಧ ಇಂಥದ್ದೇ ಷಡ್ಯಂತ್ರ ನಡೆದಿತ್ತು. 3 ಜನ ನಿಲ್ಸಿದ್ರಲ್ಲಿ, 4 ಜನ ನಿಲ್ಸಿದ್ರು, ಒಬ್ರು ವಾಪಸ್ ತಗೊಂಡ್ರು. ಕಡೆಗೆ 3 ಜನ ನಿಲ್ಸಿದ್ರು, ಅದರಲ್ಲಿ ಕಡೆಗೆ ಒಬ್ರು ವಾಪಸ್ ತಗೊಂಡ್ರು. ಅವ್ರು ಯಾರು ಅಂತ ಕೂಡ ನಂತರ ಡೀಟೇಲ್ಸ್ ಇದೆ. ಒಬ್ರು ಕನಕಪುರದವರು, ಕನಕಪುರದ ರಂಗನಾಥ ಬಡಾವಣೆಯ ಸುಮಲತಾ ದರ್ಶನ್ ಅಂತೇಳಿ ಒಬ್ಬರು, ಇನ್ನೊಬ್ಬರು KR ಪೇಟೆ ತಾಲೂಕವರು ಗೊರವಿ ಗ್ರಾಮ ಸುಮಲತಾ ಮಂಜೇಗೌಡ ಅಂತ, ಮತ್ತೊಬ್ಬರು ಶ್ರೀರಂಗಪಟ್ಟಣ ತಾಲೂಕವರು TM ಹೊಸೂರವರು ಸುಮಲತಾ ಸಿದ್ದೇಗೌಡ ಅಂತ. ಇದರಲ್ಲಿ KR ಪೇಟೆ ತಾಲೂಕವರು ಗೊರವಿ ಗ್ರಾಮದವರು ಸುಮಲತಾ ಮಂಜೇಗೌಡ ಅಂತ ಇದ್ರಲ್ಲ, ಅವರು ವಾಪಸ್ ತಗೊಂಡ್ರು. ಯಾಕಂದರೆ ಅವ್ರ ಗಂಡ ಮಂಜೇಗೌಡ ನಾನು ದರ್ಶನ್ ಅಭಿಮಾನಿ, ಹಿಂಗಿರುವಾಗ ನನ್ನ ಪತ್ನಿ ಈ ರೀತಿ ಮಾಡ್ಲಿಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಹೇಳಿ ನಾಮಪತ್ರವನ್ನು ವಾಪಸ್ ತಗೊಂಡ್ರು, ಕಣದಿಂದ ಹಿಂದಕ್ಕೆ ಸರಿದ್ರು. ಆಮೇಲೂ ಇಬ್ಬರಿದ್ರು, ಅದರಲ್ಲೂ ಅವ್ರು ಏನು ಮಾಡಿದ್ರು, ಒಬ್ರನ್ನ ಕಂಪ್ಲೀಟ್ ಡಿಟ್ಟೋ ಸುಮಲತಾ ಅವ್ರ ಥರನೇ ಮೇಕಪ್ಪು, ಅದೇ ಥರ ಕನ್ನಡಕ, ಅದೇ ಥರ ಸ್ಯಾರಿ, ಅದೇ ಥರ ಸರ, ಅದೇ ಥರ ಹೇರ್ ಸ್ಟೈಲ್ ಎಲ್ಲ ಅದೇ ಥರ ಮಾಡಿಬಿಟ್ಟಿದ್ರು. ಸೊ ಈ ರೀತಿಯ ಕುತಂತ್ರಗಳು ನಡೆಯುತ್ತೆ. ಬರೀ ಸುಮಲತಾ ಅವ್ರದ್ದು ಒಬ್ರದ್ದೇ ಅಲ್ಲ, ಹಿಂದೆ ಬಂಗಾರಪ್ಪನವ್ರ ವಿರುದ್ಧ ಶಿವಮೊಗ್ಗದಲ್ಲಿ ಇಬ್ಬರು ಬಂಗಾರಪ್ಪ ಅನ್ನೋರ್ನೇ ನಿಲ್ಲಿಸಿದ್ರು. ಅದರಲ್ಲೂ ಕೂಡ ಎಸ್ ಬಂಗಾರಪ್ಪ ಅನ್ನೋರ್ನೇ ನಿಲ್ಲಿಸಿದ್ರು. ಅದು ಕೂಡ ಕನ್ಫ್ಯೂಷನ್ ಆಗಿ ಅವರಿಗೆ ಕೆಲವು ಮತಗಳು ಹೊಡೆತ ಆಗಿತ್ತು. ಈ ರೀತಿಯ ಷಡ್ಯಂತ್ರಗಳು ನಿರಂತರವಾಗಿ ನಾವು ನೋಡ್ತಾ ಬಂದಿದ್ದೀವಿ. ಅದರಲ್ಲಿ ಯಾವಾಗ ಇಂಥ ಷಡ್ಯಂತ್ರಗಳು ನಡೀತೆ ಅಂದರೆ, ಯಾವಾಗ ತುಂಬ ಕ್ಲೋಸ್ ಫೈಟು, ಏನಾದರೂ ಆಗ್ಬೋದು, ಕೆಲವೇ ಸಾವಿರ ಮತಗಳ ಅಂತರದಲ್ಲಿ ಎಂಥ ಬದಲಾವಣೆ ಬೇಕಾದರೂ ಆಗ್ಬೋದು ಅನ್ನುವಂಥ ಚಾನ್ಸಸ್ ಮೇಲ್ನೋಟಕ್ಕೆ ಕಾಣಿಸ್ತಾ ಇರುವಾಗ ಈ ರೀತಿಯ ಕುತಂತ್ರಗಳು ನಡೆಯುತ್ತೆ. ಈಗ ನಡೆದಿರೋದು ಅದೇ. ಹಾಗಾದರೆ ಎಲೆಕ್ಷನ್ ಕಮಿಷನ್ ಏನು ಮಾಡ್ಬೋದು ಇಂಥ ಕೇಸಲ್ಲಿ? ಯಾಕಂದರೆ ಡಿಟ್ಟೋ ಎಲ್ಲ ನಾನು ಹೇಳಿದ್ನಲ್ಲ, ಕಂಪ್ಲೀಟ್ ಜಾತಕನೇ ಒಂದೇ ರೀತಿ ಇರುವಾಗ ಎಲೆಕ್ಷನ್ ಕಮಿಷನ್ ಏನು ಮಾಡೋಕ್ಕೆ ಸಾಧ್ಯ? ಎಲೆಕ್ಷನ್ ಕಮಿಷನ್ ಈಗಾಗಲೇ ಒಂದು ಕೆಲಸ ಮಾಡಿದೆ. ಏನು? EVM machine ಇರುತ್ತಲ್ಲ, ಅದ್ರ ಮೇಲೆ ಹೆಸರಿನ ಜೊತೆಗೆ ಫೋಟೋ ಹಾಕ್ತಾರೆ. ಫೋಟೋ ಹಾಕಿದಾಗ ಈ ಮನುಷ್ಯ ಪುಣ್ಯ ಒಂದೇ ಥರ ಇಲ್ಲ, ನೋಡೋಕ್ಕೆ ಒಂದೇ ಥರ ಇಲ್ಲ. ಹಾಗಾಗಿ ಜಯದೇವದ ಡಾಕ್ಟರ್ CN Manjunath ಅವರ ಪುಣ್ಯ, ಅವ್ರ ಫೋಟೋ ಯಾರು ಅಂತಲೇ ಅವ್ರು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಮನುಷ್ಯನು ಅದೇ ಥರ ಇದ್ಬಿಟ್ಟಿದ್ರೆ ಆಗ ಅದು ಕನ್ಫ್ಯೂಷನ್ ಆಗೋಗ್ಬಿಟ್ಟಿರೋದು ಯಾರು ವಯಸ್ಸಾದವರಿಗೆ. ಹೀಗಾಗಿ EVM machine ಮೇಲೆ ಅವ್ರ ಫೋಟೋ ಹಾಕ್ತಾರಲ್ಲ, ಆ ಫೋಟೋ ನೋಡಿ ಓಟನ್ನು ಹಾಕ್ಬೋದು. ಇವರೇ ಡಾಕ್ಟರ್ CN Manjunath, ಜಯದೇವದ ಹೃದ್ರೋಗ ತಜ್ಞರು, ಡೈರೆಕ್ಟರ್ ಆಗಿದ್ದವರು ಅನ್ನೋದು ಅಲ್ಲಿ ಗೊತ್ತಾಗುತ್ತೆ. ನಂಬರ್ 1 ಚಾನ್ಸ್ ಅದು. ನಂಬರ್ 2, ಮತಗಟ್ಟೆ ಅಧಿಕಾರಿಗಳಿರ್ತಾರಲ್ಲ, ಅವರ ಸಹಾಯವನ್ನು ತೆಗೆದುಕೊಳ್ಬೋದು. ನೋಡಿ, ನಾನು ಡಾಕ್ಟರ್ CN Manjunath BJPಯಿಂದ ನಿಂತಿರೋರು, ಜಯದೇವ ಆಸ್ಪತ್ರೆಯ ಡೈರೆಕ್ಟರ್ ಆಗಿದ್ದವರು, ಡಾಕ್ಟ್ರು, ಅವರಿಗೇ ಓಟ್ ಹಾಕಬೇಕು ಅಂತೇಳಿ ಹೇಳಿದ್ರೆ ಅವರೇ ಸಹಾಯ ಮಾಡ್ತಾರೆ ಓಟ್ ಹಾಕಲಿಕ್ಕೆ. ಇಲ್ಲ ಅಂದರೆ, ಇಲ್ಲಪ್ಪ ಅವ್ರ ಮೇಲೂ ನಮಗೆ ನಂಬಿಕೆ ಇಲ್ಲ ಅನ್ನೋದಾದರೆ, ತಮಗೆ ನಂಬಿಕೆ ಇರುವ ಯಾರಾದರೂ ಒಬ್ಬರನ್ನ ಜೊತೆಗೆ ಕರೆದುಕೊಂಡು ಹೋಗಿ ಅವರ ಸಹಾಯವನ್ನು ತೆಗೆದುಕೊಂಡು ವಯಸ್ಸಾದವರು ಓಟನ್ನು ಹಾಕ್ಬೋದು. ಅವ್ರು ತೋರಿಸಿದ ಹಾಗೆ ಓಟನ್ನು ಹಾಕ್ಬೋದು. ಯಾರ ಮೇಲೆ ತಮಗೆ ನಂಬಿಕೆ ಇದೆಯೋ ಅವರ ಸಹಾಯವನ್ನು ತೆಗೆದುಕೊಂಡು ಓಟ್ ಹಾಕ್ಬೋದು. ಈ ರೀತಿಯ ಒಂದು ಅವಕಾಶವೂ ಕೂಡ ಇದೆ. ಸೊ ಈ ಅವಕಾಶವನ್ನು ಬಳಸಿಕೊಂಡು ಯಾವುದೇ ಕಾರಣಕ್ಕೂ ತಾವು ಯಾರಿಗೆ ಮತ ಹಾಕಬೇಕಂದ್ಕೊಂಡಿದ್ದಾರೋ ಅವ್ರನ್ನ ಬಿಟ್ಟು ಅವ್ರನ್ನ ಸೋಲಿಸುವ ಸಲುವಾಗಿಯೇ ನಿಂತಿರುವ ಮತ್ತೊಬ್ಬರಿಗೆ ಓಟ್ ಹಾಕದೇ ಇರೋದ್ರಿಂದ ಬಚಾವಾಗ್ಬೋದು. ಇಂಥ ಅವಕಾಶಗಳು ಇದೆ, ಅದನ್ನು ಬಳಸ್ಕೊಳ್ಬೇಕಾಗತ್ತೆ. ಹಾಗೆ ಈಗ ಡಾಕ್ಟರ್ CN Manjunath ಅವರು ಯಾರು ಜಯದೇವದ ಡೈರೆಕ್ಟರ್ ಆಗಿದ್ದರು, ಅವ್ರೇನು ಮಾಡ್ಬೋದು ಅಂದರೆ, ಅವರು ಹೋದ ಕಡೆ ಬಂದ ಕಡೆ ಎಲ್ಲ ಕಡೆ ಮತ್ತು ಎಲ್ಲಿ ತಾವು ತಲುಪಲಿಕ್ಕೆ ಸಾಧ್ಯ ಇಲ್ವೋ ಅಲ್ಲೆಲ್ಲ ಕಡೆಯೂ ಕೂಡ ತಮ್ಮ ಕಾರ್ಯಕರ್ತರ ಮೂಲಕ ತಮ್ಮ ಭಾವಚಿತ್ರವನ್ನು ಅದನ್ನು ತಲುಪಿಸ್ಬೇಕು. ಡಾಕ್ಟರ್ CN Manjunath ಅಂದರೆ ಹೀಗಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಹಳ್ಳಿಯ ಜನರಿಗೂ ವಯಸ್ಸಾದವರಿಗೂ ಕಣ್ಮುಂದೆ ಪಿಕ್ಚರ್ ಬರಬೇಕು. ಆ ರೀತಿಯ ಒಂದು ಪ್ರಯತ್ನವನ್ನು ಅವ್ರು ಮಾಡ್ಬೋದು. ಇಷ್ಟನ್ನು ಮಾಡ್ಬೋದು ಹೊರತುಪಡಿಸಿದ್ರೆ ಬೇರೆ ದಾರಿಗಳಿಲ್ಲ. ಮತ್ತು ಎಲೆಕ್ಷನ್ ಕಮಿಷನ್ ಯಾರನ್ನು ಕೂಡ ಹೆಸರು ಒಂದೇ ಥರ ಇದೆ ಅನ್ನೋ ಕಾರಣಕ್ಕಾಗಿ, ತಂದೆ ಹೆಸರು ಒಂದೇ ಅನ್ನೋ ಕಾರಣಕ್ಕಾಗಿ, ಇನ್ಶಿಯಲ್ ಒಂದೇ ಅನ್ನೋ ಕಾರಣಕ್ಕಾಗಿ ಸ್ಪರ್ಧೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ಅಂತ ಹೇಳೋಕ್ಕೆ ಆಗೋದಿಲ್ಲ. ಸಂವಿಧಾನದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಅವ್ರಿಗೆ ಅವಕಾಶ ಇದೆ, ಸ್ಪರ್ಧೆ ಮಾಡೇ ಮಾಡ್ತಾರೆ. ಆದರೆ ಡಾಕ್ಟರ್ CN Manjunath ಅವರು ತಾವು ವಹಿಸಬೇಕಾದ ಎಚ್ಚರಿಕೆಯನ್ನು ತಾವು ವಹಿಸಬೇಕು. ಯಾವುದೇ ಕಾರಣಕ್ಕೂ ಕೂಡ ವೋಟ್ಸ್ ಡೈವರ್ಟ್ ಆಗದ ಹಾಗೆ ಅವ್ರ ಎಚ್ಚರಿಕೆಯನ್ನು ತೆಗೆದುಕೊಳ್ಬೇಕು. ಇಂಥ ಕುತಂತ್ರಗಳು ನಡೆದಾಗ, ಷಡ್ಯಂತ್ರಗಳು ನಡೆದಾಗ ಅದೊಂದೇ ದಾರಿ ನೋಡಿ. ಮತ್ತು ಜನ ಪ್ರಜ್ಞಾವಂತರಿದ್ದಾರೆ, ಬುದ್ಧಿವಂತರಿದ್ದಾರೆ, ಅವರೇನು ದಡ್ಡರಲ್ಲ, ಈ ರೀತಿ ಮೂರ್ಖರನ್ನಾಗಿ ಮಾಡ್ಲಿಕ್ಕೆ ಬರೋದಿಲ್ಲ. ಮಂಡ್ಯದಲ್ಲೂ ಕೂಡ ಹಾಗೆ ಮಾಡಿದ್ರು. ಸುಮಲತಾ ಅವರೇನು ಸೋತರ 1 ಲಕ್ಷದ ಮೇಲೆ ಲೀಡಲ್ಲಿ ಗೆದ್ದರು. ಅದು ಕುಮಾರಸ್ವಾಮಿ ಅವರು ಆಗ ಮುಖ್ಯಮಂತ್ರಿ ಆಗಿದ್ದರು. ಹಾಗಿದ್ದು ಕೂಡ ಮೂರು ಮೂರು ಜನ ಸುಮಲತಾ ನಿಲ್ಲಿಸಿದ್ರು ಕೂಡ ಏನು ಪರಿಣಾಮ ಬೀರಲಿಲ್ಲ. ಜನ ಬುದ್ಧಿವಂತರಿದ್ದಾರೆ, ಜನರಿಗೆ ಅರ್ಥ ಆಗುತ್ತೆ, ಜನ ದಡ್ಡರಲ್ಲ, ಜನ ಮೂರ್ಖರಲ್ಲ. ಆದರೆ ಮೂರ್ಖರನ್ನಾಗಿ ಮಾಡುವ ಪ್ರಯತ್ನ ಇದೆಯಲ್ಲ, ಅದಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಕೊಡುವಂಥ ಕೆಲಸ ಆಗಬೇಕು. ಯಾಕಂದರೆ ಈ ರೀತಿಯ ಕುತಂತ್ರಗಳನ್ನ ಯಾರೂ ಕೂಡ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಆ ದೃಷ್ಟಿಯಿಂದ ಇದನ್ನು ನೋಡಬೇಕಾಗುತ್ತೆ. ಹಾಗೆ ಅಲ್ಲಿನ ಜನರಿಗೆ ಇದನ್ನು ಮನವರಿಕೆ ಮಾಡುವಂಥ ಕೆಲಸವನ್ನು ಜಯದೇವದ ಡೈರೆಕ್ಟರ್ ಆಗಿದ್ದಂಥ ಹೃದ್ರೋಗ ತಜ್ಞ ಡಾಕ್ಟರ್ CN Manjunath ಅವರು ಮಾಡಬೇಕಾಗುತ್ತೆ. ಬಹುಶಃ ಈ ರೀತಿಯ ಕುತಂತ್ರದ ಬಗ್ಗೆ ಒಂದೇ ಹೆಸರಿನ, ಒಂದೇ ಇನ್ಶಿಯಲ್ಲು, ತಂದೆ ಹೆಸರು ಒಂದೇ, ಒಂದೇ ಊರಿನ ಹೆಸರು, ಇಂಥವ್ರನ್ನ ನಿಲ್ಲಿಸಿ ಸೋಲಿಸುವಂಥ ಪ್ರಯತ್ನ ಇದೆಯಲ್ಲ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇಂಥ ಕುತಂತ್ರಗಳಿಂದಾಗಿ ಡಾಕ್ಟರ್ CN Manjunath ಅವರು ಸೋಲ್ತಾರಾ? ಹಾಗೆ ಇದರ ಹಿಂದೆ ಯಾರ ಷಡ್ಯಂತ್ರ ಇರ್ಬೋದು ಅಂತ ನಿಮಗನ್ಸುತ್ತೆ? ನಿಮ್ಮ ಪ್ರಕಾರ ಈ ಕುತಂತ್ರವನ್ನು ಮಾಡಿರೋರು ಯಾರಿರಬಹುದು? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.